I will establish my covenant as an everlasting covenant between me and you," says the Lord. Genesis 17 My friend, God has made a covenant to make you His child. ತನ್ನ ಮುಖವಾಗಿ ನಿನ್ನನ್ನು ಮಾಡಿಕೊಳ್ಳುವುದಕ್ಕೆ ನನ್ನ ಸ್ನೇಹಿತನೇ ಆತನು ಒಡಂಬಡಿಕೆ ಮಾಡಿಕೊಂಡಿದ್ದಾನೆ ಎಸ್ ಲಾಸ್ಟಿಂಗ್ ಕವನನ್ ಅದು ಶಾಶ್ವತವಾದಂಥ ಒಡಂಬಡಿಕೆ ವಡ್ಸ್ ದಟ್ ಕವನನ್ ಆ ಒಡಂಬಡಿಕೆ ಏನು ದಟ್ ಕವನಂಟ್ ಆಸ್ ಬಿನ್ ಮೈಡ್ ವಿತ್ ಬ್ಲಾಟ್ ಆ ಒಡಂಬಡಿಕೆ ರಕ್ತದಿಂದ ಮಾಡಲ್ಪಡುತ್ತದೆ ನಾಟ್ ಬೈ ದ ಬ್ಲಡ್ ಆಫ್ ಪಿಜನ್ಸ್ ಆರ್ ಲ್ಯಾಂಪ್ಸ್ ಪಾರಿವಾಳ ಕುರಿಮರಿ ಅಥವಾ ಆ ರೀತಿಯಾದಂತಹ ಆ ರಕ್ತವಲ್ಲ ಬಟ್ ಗಾಡ್ ಹ್ಯಾಸ್ ಕವನಂಟ್ ವಿತ್ ಯು ಯು ದ ದ ಬ್ಲಡ್ ದಟ್ ಶೆಡ್ ಆನ್ ಕ್ರಾಸ್ ಜೀಸಸ್ ಕ್ರೈಸ್ಟ್ ಯೇಸು ಕ್ರಿಸ್ತನ ಮೂಲಕ ಶಿಲುಬೆಯ ಮೇಲೆ ನಿಮಗಾಗಿ ಸುರಿಸಲ್ಪಟ್ಟಂತಹ ಆ ರಕ್ತದ ಮೂಲಕ ಆತನು ಮಾಡಿದ್ದಾನೆ ಗಾಡ್ ಕೇಮ್ ಇನ್ ದ ಫಾರ್ಮ್ ಆಫ್ ಕಾಲ್ ಜೀಸಸ್

Had any connection with any human being in the world was born God as a human being called Jesus. And He was so pure in blood. God's blood. ದೇವರ ರಕ್ತ ಕ್ರಾಸ್ ಶಿಲಬೆಗೆ ಹೋದನು ಕ್ಯಾರಿಂಗ್ ಆಲ್ ಯೋರ್ ಸಿನ್ ಅಂಡ್ ಮೈ ಸಿನ್ ಅಂಡ್ ಕರ್ಸಸ್ ಆಫ್ ಸಿನ್ ನಿನ್ನ ಮತ್ತು ನನ್ನ ಪಾಪ ಮತ್ತು ಪಾಪದಿಂದ ಬರುವ ಶಾಪವನ್ನು ಆತನು ಹೊತ್ತುಕೊಂಡನು ಆಫರ್ಡ್ ಹಿಮ್ಸೆಲ್ಫ್ ಅಸ್ ಅ ಸ್ಯಾಕ್ರಿಫೈಸ್ ಫಾರ್ ದ ಫಾರ್ಗಿವ್ನೆಸ್ ಆಫ್ ಅವರ್ ಸಿನ್ ನಮ್ಮ ಪಾಪಗಳ ಕ್ಷಮಾಪಣೆಗಾಗಿ ಆತನು ಯಜ್ಞವಾಗಿ ಅರ್ಪಿಸಲ್ಪಟ್ಟನು ಟುಡೇ ಬೈ ದ ಬ್ಲಡ್ ಆಫ್ ಜೀಸಸ್ ವಿ ಆರ್ ಕ್ಲೆನ್ಸ್ಡ್

Saying, Lord Jesus, forgive my sin. Lord Jesus, wash me with your holy blood and cleanse my sins. Remove my sinful nature, Lord, by washing my sinful body. ಕರ್ತನೇ ನನ್ನ ಪಾಪಮಯ ಶರೀರವನ್ನು ತೊಳೆಯುವುದರ ಮೂಲಕ ಪಾಪ ಸ್ವಭಾವ ತೆಗೆದು ಹಾಕು ಈ ಪ್ರಾರ್ಥನೆ ಹೇಳಿರಿ ಕನ್ಫೆಸ್ಸಿಂಗ್ ಯುವರ್ ಸಿನ್ ನಿಮ್ಮ ಪಾಪಗಳನ್ನು ಅರಿಕೆ ಮಾಡಿರಿ ಕನ್ಫೆಸ್ಸಿಂಗ್ ಯುವರ್ ಟ್ರಸ್ಟ್ ಇನ್ ದ ಕ್ಲೆನ್ಸಿಂಗ್ ಪವರ್ ಆಫ್ ದ ಬ್ಲಡ್ ಆಫ್ ಜೀಸಸ್ ಯೇಸು ಕ್ರಿಸ್ತನ ರಕ್ತದಲ್ಲಿರುವ ತೊಳಿವ ಆ ಶುದ್ಧೀಕರಣಕ್ಕೆ ನೀವು ಅರಿಕೆ ಮಾಡುತ್ತಿದ್ದೀರಿ ಈಗಲೇ ನೀವು ಅದನ್ನು ಮಾಡುವಾಗ ಮಾಡುತ್ತಾನೆ ಚೈಲ್ಡ್ ರೈಟ್ ನೌರ್ವ ಯು ನೀವು ಎಲ್ಲ ಇದ್ದರೂ ಈಗಲೇ ನೀವು ದೇವರ ಮಗುವಾಗುವಿರಿ ದಿಸ್ ಇಸ್ ದಂಟ್ ಮೇಡ್ ಬೈ ಗಾಡ್ ವಿತ್ ಯು ಈ ಒಂದು ಒಡಂಬಡಿಕೆ ನಿಮ್ಮೊಂದಿಗೆ ದೇವರು ಮಾಡಿದ್ದಾರೆ ಈ ಒಡಂಬಡಿಕೆಯಲ್ಲಿ ಒಂದಿರಿಲ್ ಹಾವ್ ಫ್ರಮ್ ಮತ್ತು ಎಲ್ಲ ಪಾಪದಿಂದ ಏಸು ಕ್ರಿಸ್ತನ ರಕ್ತವು ಅದು ನಿಮ್ಮನ್ನು ಶುದ್ಧೀಕರಿಸುವಂತಹದಾಗಿರುತ್ತದೆ

ನಮ್ಮ ಜೀವಿತದ ವಿವಿಧ ಕ್ಷೇತ್ರಗಳಿಂದ ಈ ಲೋಕದಲ್ಲಿ ಜೀವಿಸುವಾಗ ಶೋಧನೆಗಳು ನಮಗೆ ಬರುತ್ತವೆ ಟೈಮ್ ದ ಟೆಂಪ್ಟೇಷನ್ ಕಮ್ಸ್ ಪ್ರತಿ ಸಾರಿ ಶೋಧನೆಗಳು ಬರುತ್ತವೆ ವಿಲ್ ರಿಮೈಂಡ್ ದಟ್ ಕರ್ತನು ನಿಮಗಾಗಿ ರಕ್ತ ಸುರಿಸಿದ್ದಾನೆ ಎಂದು ನೆನಪಿಸುತ್ತಾನೆ ಆಸ್ ಯು ಕ್ರೈ ನೀವು ಹಾಗೆ ಕೂಗುವಾಗ ಕೂಗುವಾಗ್ಲಡ್ ವಿಲ್ ಮತ್ತು ಆ ಪಾಪ ಶೋಧನೆಯಿಂದ

ಆತನ ಆತ್ಮನಿಂದ ನಿಮ್ಮನ್ನು ತುಂಬುವಂತೆ ಕೇಳಿಕೊಳ್ಳಿರಿ ದ ಹೋಲಿ ಸ್ಪಿರಿಟ್ ಆಫ್ ಜೀಸಸ್ ಯೇಸುವಿನ ಪವಿತ್ರ ಆತ್ಮನಿಗೆ ಯು ವಿಲ್ ಹ್ಯಾವ್ ಹಿಸ್ ಸ್ಪಿರಿಟ್ ಪ್ರೊಟೆಕ್ಟಿಂಗ್ ಯು ಫ್ರಮ್ ದ ಟೆಂಪ್ಟೇಷನ್ಸ್ ಆಫ್ ದ ಈವಿಲ್ ಸ್ಪಿರಿಟ್ ದ ವಿಕಿಡ್ ಸ್ಪಿರಿಟ್ ಆಫ್ ದ ಡೆವಿಲ್ ಮತ್ತು ಸೈತಾನನ ತುಷ್ಟ ಆತ್ಮನ ಈ ಲೋಕದ ಎಲ್ಲ ಶೋಧನೆಗಳಿಂದ ಆತನು ನಿಮ್ಮನ್ನು ತಪ್ಪಿಸುವನು ಎಸ್ ಸ್ಥಳವನ್ನು ಬಿಟ್ಟು ಹೋದವು ಮಾಡಿದ ತನ್ನ ಮುಖವಾಗಿ ಅಂತಹ ಒಡಂಬಡಿಕೆ ಆತನು ನಿಮ್ಮೊಂದಿಗೆ ಮಾಡಿಕೊಂಡಿದ್ದಾನೆ ಕಮ್ ಟು ಜೀಸಸ್ ಯೇಸುವನ ಬಳಿಗೆ ಬಾ ರಿಟರ್ನ್ ಟು ಯುವ ಫೋರ್ಟ್್ರೆಸ್ ಯು ಪ್ರಿಸನರ್ಸ್ ಆಫ್ ಹೋಪ್ ಅಂಡ್ ದಿ ಲಾರ್ಡ್ ಸೇಸ್ ಐ ವಿಲ್ गिव ಯು ಡಬಲ್ ಸೂ ನಿರೀಕ್ಷ್ಯವಲ್ಲ ಸೆರೆವರೆ ಆತನ ಬಳಿಗೆ ಹಿಂತಿರುಗಿರಿ ನಾನು ಎರಡರಷ್ಟು ನಿಮಗೆ ದಯಪಾಲಿಸುವೆನು ಲಾರ್ಡ್ ಜೀಸಸ್ ಕರ್ತನಾದ ಯೇಸುವೇ ಎವರಿವನ್ who ಫೀಲ್ಸ್ that they are shattered because they have committed sin ಅವರು ಪಾಪ ಮಾಡಿದೆನೆಂದು ಪ್ರತಿ ಮಾಡಿದ್ದನೆಂದು ಗಲಿಬಿಲಿಗೊಂಡಂತಾಗಿ ಐಂಗ್ ಅವರು ನಿನ್ನ ಬಳಿಗೆ ತರುತ್ತೇನೆ ಕರ್ತನಾದ ನಮ್ಮೊಂದಿಗೆ ಸೇರಿ ಅವರು ಕೂಗುತ್ತಿರುವಾಗ ನಿನ್ನ ರಕ್ತದಿಂದ ಅವರನ್ನು ತೊಳೆ ಕ್ಲೆನ್ಸ್ಟರ್

ಯೇಸುವಿನಿಂದ ದೂರ ತೆಗೆದುಕೊಂಡು ಹೋಗುವ ಎಲ್ಲ ಬೆದರಿಕೆಗಳು ನಿಲ್ಲಿಸಲ್ಪಡಲಿ ತುರಾತ್ಮಗಳು ಯೇಸುವಿನ ನಾಮದಲ್ಲಿ ಹೊರಗೆ ಬರಲಿ ಗಿವ್ ದಮ್ ಸ್ಟ್ರೆಂತ್ ಸ್ಪಿರಿಟ್ ಪವಿತ್ರಾತ್ಮನಿಯವರಿಗೆ ಬಲ ಕೊಡು ಅವರನ್ನು ತುಂಬು ವಾಕ್ಯಗಳನ್ನು ಓದುವುದಕ್ಕೆ ಅವರಿಗೆ ಕೃಪೆ ಕೊಡು ಅವರು ನಿನ್ನ ಸ್ವರ ಕೇಳಲಿ ಅವರು ಪವಿತ್ರಾತ್ಮನಿಂದ ತುಂಬಲ್ಪಡಲಿ ತುಂಬಲ್ ಪಡಲಿ ಫಾರ್ ಈ ಜಯಕಾಗಿ ನಿನಗೆ ಕೊಡುತ್ತೇವೆ ನಾಮದಲ್ಲಿ

ಪ್ರಾರ್ಥನಾ ಗೋಪುರಗಳಿಗೆ ಬನ್ನಿರಿ ಯು ಸ್ಪೀಕ್ ಟು ದ ದ ಫಾರ್ ನಿಯರ್ ಾರ್ಥೇಸ್ ಪ್ರಾರ್ಥನಾ ವಿಜ್ಞಾಪನೆಗಾರರೊಂದಿಗೆ ನೀವು ಮಾತನಾಡುವಾಗ ನಿಮ್ಮ ಹತ್ತಿರದ ಪ್ರಾರ್ಥನಾ ಗೋಪುರ ಯಾವುದು ಎಂದು ಅವರಿಗೆ ಕೇಳಲು ಮರೆಯದಿರಿ ಆಶ್ರಯ ಪಡೆಯುವಿರಿ ಲೈಕ್ ದಿಸ್ ವಿಡಿಯೋ ಈ ವಿಡಿಯೋ ಲೈಕ್ ಮಾಡಿರಿ ಸಬ್ಸ್ಕ್ರೈಬ್ ಆಗಿರಿ ದಿಸ್ ವಿಡಿಯೋ ವಿತ್ ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಇದನ್ನು ಹಂಚಿಕೊಳ್ಳಿರಿ May God give them life also. We love you. God bless. You. My friends, I have good news. At the Karunya University, that is Karunya Institute of Technology and Sciences, Karunya this year the board has decided to give full tuition fee scholarship waiver. ಅರ್ಹವುಳ್ಳ ಕ್ರೈಸ್ತ ವಿದ್ಯಾರ್ಥಿಗಳಿಗೆ ವೇತನ ನೀಡಲಾಗುತ್ತಿದೆ ಬೋರ್ಡ್ ಅದನ್ನು ನಿರ್ಧರಿಸಿದೆ ಇಫ್ ಅ ಪರ್ಸನ್ ಕ್ವಾಲಿಫೈಸ್ ಎಕ್ಸೆಪ್ಷನಲಿ ವೆಲ್ ಇನ್ ಟೂ ಇನ್ ದರು ಹನ್ನೆರಡನೇ ತರಗತಿಯಲ್ಲಿ ಮತ್ತು ಪ್ರವೇಶ ಪರೀಕ್ಷೆಯಲ್ಲಿ ಉತ್ತಮವಾಗಿ ಅವರು ಸಾಧನೆ ಮಾಡಿರುವುದಾದರೆ ಮತ್ತು ಅವರು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಹರಾಗಿರುತ್ತಾರೆ ದಿಸ್ ಇಸ್ ಫಾರ್ ದ ಆರ್ ಇನ್ಕಮ್ ಇನ್ ಇದು ಆ ಮಕ್ಕಳಿಗೆ ಮತ್ತು ತಂದೆ ತಾಯಿಗಳಿಗೆ ಯಾರು ಪ್ರತಿ ವರ್ಷದ ಆದ ಎಂಟು ಲಕ್ಷಕ್ಕಿಂತ ಕಡಿಮೆ ಇದೆಯೋ ಅವರಿಗೆ ಸೊ ಅಪ್ಲೈ ಫಾರ್ ಅಡ್ಮಿಷನ್ ಈ ಪ್ರವೇಶಗಳಿಗಾಗಿ ಅರ್ಜಿ ಹಾಕಿರಿ ಸಭೆ ಮತ್ತು ಅಥವಾ ಡಯಸಿಸ್ ಮೂಲಕ ಪತ್ರ ಹೊಂದಿರಬೇಕು ಯು ಕ್ಯಾನ್ ವೆಬ್ಸೈಟ್ ನೀವು ಡಬ್ಲ್ಯೂಟ್ ಅದರಲ್ಲಿ ಹೋಗಿ ಅರ್ಜಿ ಸಲ್ಲಿಸಬಹುದು ಯು ಕ್ಯಾನ್ಸೋ ಕಾಲ್ ದಿಸ್ ಫುಲ್ ಇನ್ಫಾರ್ಮೇಶನ್ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಸಂಖ್ಯೆಗೆ ಕರೆ ಮಾಡಬಹುದು ನೀವು ಅರ್ಜಿ ಹಾಕಬಹುದು ಮತ್ತು ಕಾರುಣ್ಯ ವಿಶ್ವವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡುತ್ತಾ ಈ ಆಶೀರ್ವಾದ ನೀವು ಆನಂದಿಸಬಹುದು